Welcome back to our channel. ನಾವಿವತ್ತು 3ನೇ ದಿವಸದ ಭಜನೆಗೆ ಬಂದಿದ್ದೇವೆ ಕುದಿಗ್ರಾಮಕ್ಕೆ. ಈಗ ಬಂದಷ್ಟೇ, ಜನ ಇಲ್ಲ ಈಗ. ನೋಡ್ತೀರಿ, ಜನ ಬರ್ಬೋದು ಈಗ. ಹೇಗೆ ಆಗ್ತದೆ ನೋಡುವ ಇವತ್ತಿನ ಭಜನೆ. ಇವತ್ತಿನ ಭಜನೆ ಬಗ್ಗೆ ಎರಡು ಶಬ್ದ.
ಶಬ್ದ ಮಾಡ್ಬೇಕಾ?
ಹಾ, ಎರಡು ಶಬ್ದ. ಸಂಧ್ಯಾ ಕರೆದಾಯ್ತಾ? ಎಲ್ಲ ಕಾಲ್ ತೊಳಿಲಿಕ್ಕೆ ಹೋಗಿದ್ದಾರೆ, ಕಾಲು ತೊಳಿಲಿಕ್ಕೆ. ಇಲ್ಲಿ ನೋಡಿ, ಯಬ್ಬಾ, ಇದೆಂತ ಲೈಟ್ ಮಾರೆ. ಹಣ್ಣು ಕೈ ಹಾಕ್ತಿದ್ದಾರೆ. ಇದು ದೇವಸ್ಥಾನ. ಅಧ್ಯಕ್ಷ, ಓ ಅಧ್ಯಕ್ಷರೇ, ಸ್ವಲ್ಪ.
ಸಣ್ಣ ಸುಧಾಕರ್ ನಾಯ್ಕ್ ತಗಲೇದೆ.
ಕುದಿ ಗ್ರಾಮದಲ್ಲಿ.
ಗ್ರಾಮದಲ್ಲಿ ಇವತ್ತಿನ ನಮ್ಮ ಭಜನಾ ಕಾರ್ಯಕ್ರಮ.
ಕೇಳುದಿಲ್ಲ, ಪದ್ಯ ಆಗ್ತಾ ಉಂಟು, ಪದ್ಯ ಆಗ್ತಾ ಉಂಟು, ಕೇಳುದಿಲ್ಲ.
ಮೈಕ್ ಇಟ್ಕೋಬೇಕು ಮೇಡಮ್.
ಹಾ.
ಸ್ಪಾನ್ಸರ್ ಮಾಡ್ತೀರಾ ಮೈಕಕ್ಕೆ? ಅಲ್ಲ.
ಹಾ.
ನಮ್ಗೆ
ಹೇಗೆ ಅನಿಸ್ತಾ ಉಂಟು?
ಇವತ್ತಿನ ಭಜನೆ ಕುದಿಗ್ರಾಮದಲ್ಲಿ ನಡೀತಾ ಇದೆ. ಎಲ್ಲ ಚೆನ್ನಾಗಾಗಿತ್ತು. ಇವತ್ತು ಇನ್ನೂ ಚೆನ್ನಾಗಾಗ್ಲಿ ಅಂತ ಹೇಳ್ತಾ ಇದ್ದೀನಿ.
ಯಾರು ಹೇಳಿದ್ರು ಮಾರೆ, ಲೇಟ್ ಆಯ್ತು, ಲೇಟ್ ಆಯ್ತು, ಬೇಗ ಹೋಗುವ ಅಂತ ಹೇಳಿದ್ರು ಮಾರೆ.
ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ ಸ್ಟೆಪ್.
ಮಂಡಲಿ ಗಾಯ ಆಗಿದೆ, ಮಂಡಲಿ ಗಾಯ ಆಗಿದೆ.
ಮುದ್ದನ ಎಂತದ? ಶರತ್ತು ಮಾಡುದು ನೋಡು. ಮೊನ್ನೆ ತರ ಮಾಡು, ಮೊನ್ನೆ ತರ, ಮೊನ್ನೆ ತರ ಮಾಡು.
ಏ, ಆ? ಎಂತ ಎಂತ?
ನೀ ಮಾಡು. ಮಗಳೆಲ್ಲಿ? ಮಗಳು ಗಾನವಿ ಎಲ್ಲಿ? ಬಿಟ್ಟು ಬಂದದ್ದು.
ಗಾನನ್ ಬಿಟ್ಟು ಬಂದಿದ್ದೇನೆ.
ಎಂತಕ್ಕೆ?
ಎಡಿಟ್ ಮಾಡ, ಎಡಿಟ್ ಮಾಡು, ಎಡಿಟ್ ಮಾಡು.
ಹೇಗೆ ಕಲ್ಸಿಕೊಡು.
ನಿಮಗೆ ಚಾಕ್ಲೇಟ್ ಕೊಡಿಸ್ತೇನೆ, ಎಡಿಟ್ ಮಾಡು.
ದೊಡ್ಡದು ಬೇಕು.
ಪ್ಯಾಕೆಟ್ ಕೊಡ್ತೇನೆ, ದೊಡ್ಡ.
ಲಿಖಿತಕ್ಕ ಕೊಡ್ತೀಯಲ್ಲ, ನಾ ಬಂದ್ ಮಾಡಿರ್ತೇನೆ. ಹಾ, ನೀವು ಹೋಗು.
ನಮ್ಮ ಭಜನೆ ಹೊರಟದೀಗ ಒಳಗಡೆ ನಮ್ಮದು ಟೀಮ್. ನೋಡು, ಎಲ್ಲದಕ್ಕೂ ಲೇಟ್ ಬರ್ತಾನೆ ನಿತೀಶ. ಇನ್ನೊಬ್ಬ ಇದ್ದಾನೆ, ಅವಲ್ಲಿ ಬಂದ ರೆಡ್ಡಿ. ಹೋಯ್ತಲ್ಲ.
ಕೂದಲ್ ಬಿಡ.
ಮೇಲ್ ಪಾಪ ಫ್ರ್ಯಾಂಕ್ ಕಾಲ್ ಮಾಡು. ಇಲ್ಲ, ಸುನಿಯನ್ನು ಕಾಲ್ ಮಾಡಿದ್ರು.
ಅವರ ಅಜ್ಜ ನೋಡಿ ನಗರ್ತಿದ್ದಾರೆ.
ಅವನು ಒಂದು ಕಟಿಂಗ್ ತೋರಿಸಿ ಒಂದು.
ಅದು ಇಲಿ ಕಟ್ಟಿಂಗ್. ಎಂತ?
ಊಟ ಆಯ್ತಾ? ಊಟ ಆಯ್ತಾ? ಅಲ್ಲ, ಕಾಲ್ ಮಾಡ್ತಾರೆ. ಎಂತ ಗಟ್ಟಿ ಗಟ್ಟಿ.
Lover lover.
Babu Shona.
Number ಅದು ಹೆಸರು ಹಾಕಿದ್ದು.
ಚಿನ್ನಿ, ಭಜನೆ ಹೇಗಾಯ್ತಾ? ಹೇಯ್, ಭಜನೆ ಹೇಗಾಯ್ತು? ಭಜನೆ, ಭಜನೆ ಹೇಗಾಯ್ತು? ಭಜನೆ ಹೇಗಾಯ್ತಾ? ಅಪ್ಪ, ಅಪ್ಪ ಇಲ್ಲಿ ನವೀನ್ ನಾಯ್ಕರು, ಇಲ್ಲಿ ನವೀನ್ ನಾಯ್ಕರು ಸ್ಟ್ಯಾಂಡ್ ಅಲ್ಲ ದೊಡ್ಡದು. ಅಪ್ಪ ಸ್ಟ್ಯಾಂಡ್ ಅಲ್ಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗುದಾ? ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಹಾಗೆ ಎಂತ ಮಾಡಿದ್ದೀನಿ ಅಲ್ಲಿ? ನಮ್ದು ಯೂಟ್ಯೂಬ್ ಚಾನಲ್ ನೋಡ್ತೀಯಾ ಚಿನ್ನಿ ನೀನು? ಯೂಟ್ಯೂಬ್ ಚಾನಲ್ ನೋಡ್ತೀಯಾ? ಹಾಂ, ಯಾರು ಹೇಳಿದ್ದು? ಯಾರು ಮಮ್ಮಿ ಅಂದರೆ? ಮಮ್ಮಿ ಅಂದ್ರೆ ಭೂತ ಗೊತ್ತಾ ನಿಂಗೆ? ರೆಡಿ ಇಲ್ಲಿ ಇಲ್ವಾ? ಮಮ್ಮಿ ಅಂದ್ರೆ ಭೂತ ಮಾರ. ನೀನು ಮತ್ತೆ ನಿನ್ನ ತಮ್ಮ ಜಗಳ ಮಾಡ್ತೀರಾ ಮೊಬೈಲಿಗೆ? ಹಾಂ, ನಾನು ನಿಂಗೆ ಟೀಚರ್ ನೋಡ್ತಾರೆ, ನಾನು ಟೀಚರ್ ಹತ್ತಕ್ಕೆ ಹಾಕ್ತೆ, ಟೀಚರಿಗೆ ಹಾಕ್ತೆ. ಹಾಂ, ಟೀಚರ್ಗೆ ಹಾಕ್ತೆ ಚಿನ್ನಿ. ಇಲ್ಲೋಡ ಎಂಚರಿ ನಿಂತ ಭಜನೆ?
ಭಜನೆ ಸೂಪರ್.
ಒಲ್ಪ ಇನ್ನಿ ಭಜನೆ?
ಭಜನೆ ಮುಲ್ಕುದಿ.
ಸಂದಕ್ಕೆ ಎಂಚನ್ ಭಜನೆ?
ನಿದ್ರೆ ಕನ್ನಡಲ್ಲಿ ಅದು ಒಳ್ಳೆ ಬಂತು.
ಆ ಗುಲಾಬಿ ಸಿಕ್ಕಿದಿ. ಪ್ರಸಾದ, ಪ್ರಸಾದ.
ಒಳ್ಳೆ.
ಓಯ್, ಎಂಚನ್ ಬೇಬಿ ನಾಯ್ಕರಿ ಭಜನೆ? ಆರ್ಬೇನು ತಿರುಗಿ ಎಂಚನ್? ಸೂಪರ್. ನಿಖಿತಕ್ಕ ಭಜನೆ?
ನಮ್ಗೆ ನಾವೇ ಹೊಗಳೋದು.
Very nice.
Very very nice.
ನಿಂದು ಕರೆಕ್ಟ್ ಅಲ್ಲ ನಾವೇಡ.
ಶರಣ್ಯ, ಭಜನೆ ಹೇಗಾಯ್ತಾ? ಭಜನೆ. ಹಾಂ, ಸುಮಾಕಿ ಸುಮ್ ಭಜನೆ ಎಂಚಾದ ನೀನು? ಅವು ಅವು ಬಂದ್ರೆ ಸೂಪರ್ ಸೂಪರ್ ನೋಡು. ಮಲ್ಲಂಜಪ್ಪ ನಂತಂದೆ ಆತ ಬಂಡೆ ಎಲ್ಲ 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 ಪೆರಡು ದಿಕ್ಕಗ ಇತ್ವ ಇತ್ವ. आमचे यूट्यूब चॅनल बघते ना तू? बघते रे, आमचे यूट्यूब चॅनल बघते, व्हिडिओ बघते रे आमच्या? हां, बघते. हां हां, तू बघते मग आमचे व्हिडिओ? तू दिसते का ते? ನೀನು ನೋಡ್ತೀವಿ ವಿಡಿಯೋ ನಮ್ಮದು? ನೀನು ಬಂದಿದ್ದೆ ವಿಡಿಯೋದಲ್ಲಿ? ಯಾವಾಗ? ನೀ ಯಾವಾಗ ಬಂದಿದ್ದಿ? ನೀ ಬಂದಿದ್ಯಾ? ನೀ ಕೂಗಿದೆ ಆಗ? ಕೂಗಿದೆ ಅಂತಕ್ಕೆ, ಕೂಗಿದೆ ಅಂತ ಆಗ್ಬೇಕಲ್ಲ. ಬಿದ್ದೆ ನೀನು? ಅವು ಬೀಳ್ಸಿದ್ದ ನಿಂಗೆ? ಅವು ನೀನು ಬೀಳ್ಸಿದ್ದು, ನೀ ಬೀಳ್ಸಿದ್ದಲ್ಲ.
ನಂಬರ್ ಉಂಟಾ?
ಮಾಡಿದ್ವಿ.
ಡ್ರೈವರ್
ಕಸೆ खाओ.
ಹಾಂ.
ಕಸೆ ಸ.
ಕದರ ಒಳ್ಳೆ ಸಾಕರ್ ಮಾಡ್ತಾರೆ.
ಸರಿ ಸರಿ. ಅವನಲ್ಲಿ ಎರಡು ಚೇರ್ ಕಿತ್ಕೊಂಡ ನನ್ನಿಂದ.
ಈ ಕಡೆ ಬಂದು ಬಂದು ಬಂದು
ಮಾಲ್ಟಿನ ಹೇಗೆ ಬಾದಾಮಿ.
ಜೀವನದಲ್ಲಿ ತಿನ್ಬೇಕು ಅಷ್ಟೇ. ಅದೇ ದೇವರು, ಅದಕ್ಕೆ ತಿನ್ಬೇಕು. ಎರಡೆರಡು ಸಲ ಹಾಕೊಂಡು ತಿನ್ಬೇಕು.
ಹೋಗಿ ಎರಡನೇ ಸತಿಗೆ.
ಬೇಡ.
ಎರಡನೇ ಸಲ ಗದ್ದಿಗೆ.
ಗದ್ದಿಗೆಯಲ್ಲಿ ಊಟ ಮಾಡಬೇಕು.
ಮತ್ತೆ ಪಾಯಸ ತಿನ್ಬೇಕು.
ಹೌದು, ಪಾಯಸದ ಉಪ್ಪಿನಕಾಯಿ ತಿನ್ಬೇಕು ಫಸ್ಟಿಗೆ.
ಹೋಗು ಹೋಗು.
ಇವತ್ತು ನಂದು ನನ್ನ ಲೆಕ್ಕದಲ್ಲಿ ಊಟ ಉಂಟು, ಬನ್ನಿ. ತಿನ್ನುವಾಗ ನಮ್ದಂತ ಅನ್ಸೋದು, ನಮ್ಮ ಬಟ್ಲಿ ಸಿಕ್ಕುದೆಲ್ಲ ನಮ್ಮದೇ.
ಇವ್ರು ನೋಡಿ, ಎರಡೆರಡು ಲೋಟ ತಗೊಂಡು ತಿನ್ನೋದು. ಕರ್ತ ಕರ್ತ. ಜೋ ಜೋ ಖಾ. ಅನಿಶ್. ನಿನ್ನೆ ತೋರ್ಸು ನಿನ್ನೆ. ಶರತ್ ಕಾಣ್ತಿದ್ದಾನೆ.
ನನ್ನನ್ನು ಬಿಡಿ.
ಮಿಕ್ಸರ್ ಮಾಡ್ತಾನಲ್ಲ.
ಅದು ಗಮ್ಮತ್ತುಂಟು ಮಾರ್ರೆ.
ಸಿಂಚನ್, ಸಿಂಚನ್, ಏ ಸಿಂಚನ್. ಏನ್ರಿ?
ಜೈ ಶ್ರೀರಾಮ್.
ಇಲ್ಲ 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 ಇಲ್ಲ.
ಅಲ್ಲಿ ಬೇಡ, ಮಾಡಿ ಹೇಗೆ ಮಾಡಿ ಅದು ರಾಜ್ಯದ.
ಇವತ್ತಿನ ಮತ್ತೆ ಮುಗಿತು, ನಾಳೆ ಎರಡು.
ಅನಿಷ್ನ ಫೋಟೋ ಇದು ತೋರಿಸ್ತೇನೆ. ಓ ಇಲ್ಲ, ಅನಿಷ್ನ ಹೆಸರು.
ಬಾಯಿಲು ಇಲ್ಲಿ.
ಯಾರಲ್ಲಿ ಬಾಯಿಲು?
ಇವಳೆ, ಇವನೇ.
ಕೂದಲಿದ್ದದಕ್ಕೆ ಅವ್ನು ನೋಡು ಮರ್ಲಲ್ಲಿ ಮಂಡೆ ಬೆಟ್ಟಡಿ.
ಎಂತ ಮಾಡ್ತಿದ್ದಾನೆ ಅವ? ವೇಟರ್ ಬರ್ತಾ ಇದ್ದಾರೆ, ವೇಟರ್.
ವೇಟರ್.
ನಂಗೊಂದು ಕಪ್.
ಸಬ್ಸ್ಕ್ರೈಬ್ ಮಾಡಿದೆ.
ಹೌದಾ?
ಸಬ್ಸ್ಕ್ರೈಬ್ ಮಾಡಿದೆ.
ಬಾಯ್ ಬಾಯ್.
ಪಾಯಸ ಕೊಡು, ಬರು.
ಅಸ ಅಸ ಚೇಸ್ ಚೇಸ್ ಮಾಡಿಯಾ?
ಹಾಂ, ವರ್ಷ ಇನ್ನೊಂದ್ಸಲ ಮಾಡಿ, ಇನ್ನೊಂದ್ಸಲ ಮಾಡಿ. ಸರ್, ಶರತ್ ಕೊಡಲ್ಲ, ಕೈ ಲೋಟೆ ಕೊಡು.
ನಾಳೆಯ ಭಜನೆ ಲಕ್ಕೂನವರ ಮನೆಯಲ್ಲಿ ಆಯ್ತು. ಇಲ್ಲ ಸ್ನೇಹ? 10:30.
ಗಾಡಿ ಗಾಡಿ ಸಂಜೆ ಸಂಜೆ 3 ಗಂಟೆ ಗೊತ್ತಿಲ್ಲ.
ಮಹೇಶ್ ನೋಡಿ ಪಾದಯಾತ್ರೆ ಮಾಡುದು.
ಹೌದು ಮಾರ್ರೆ, ಟೆಂಪಲ್ ಅಂತ ಚಪ್ಪಲ್ ಬಿಟ್ಟು ಹೋಗುದು.
ಪಾದಯಾತ್ರೆ, ಅನಿಶ್ನದ್ದು ಪಾದಯಾತ್ರೆ ಸೇವೆ.
ಗಾಡಿ.
ಗಾಡಿ ಉಂಟಲ್ಲ?
ಗಾಡಿ ಪಟ್ಟ ಕಟ್ಟ ನೀವು ಮಂಗಳ ನೀವು.
ಬಾಯ್ ಬಾಯ್ ಗಾಯ್ಸ್, ಮಾಡಿ.